ಅಂಬೇಡ್ಕರ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ದಲಿತರ ಮೀಸಲು ಹಣ ಲೂಟಿ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಲಿ. ಹಾ, ಹೌದು. ನೀವೇನ್ ಮಾಡ್ತೀರಿ? ಜೋಬಳಗಿರೋ ಬಾವುಟನ ಕಿತ್ಕೊತಿದ್ರಲ್ಲ ಬಂದಲ್ಲ. ಜೋಬ ಮಡಿಕೊಂಡಿದ್ರೆ ಫುಲ್ ಮಡಿಕೊಂಡಿನಿ ಹಂಗೂ ತೆಗ್ದ್ಬಿಡೋರು ಪೊಲೀಸ್ನವ್ರು.
ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕು,
ಹಲೋ,
ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ಹೋರಾಟಕ್ಕೆ,
ಹಾಂ ಹೇಳಿ. ಮಂಡ್ಯದಲ್ಲಿದ್ದೀನಿ, ಏನು ಸಮಾಚಾರ ಹೇಳಿ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಸಮಿತಿ ಹೋರಾಟಕ್ಕೆ.
ಕೊಟ್ಟಿದ್ದೀನಿ, ಮಾಡ್ತೀನಿ. ಒಂದು ಹತ್ತು ನಿಮಿಷ ಸ್ಟ್ರೈಕಲ್ಲಿದ್ದೀನಿ, ನಾನೇ ಮಾಡ್ತೀನಿ ಸರ್. ವಶಕ್ಕೆ ತಗೊಂಡ್ರು ಸರ್. ಹಾಂ, ಅದೇ ಮೂವತ್ತೈದು ನಲ್ವತ್ತು ಜನ ಇದ್ದಾರೆ. ಹಂಗೆ ಎಲ್ಲ ತಪ್ಸ್ಕೊಂಡು ಹೋದರು. ಒಂದಿಬ್ಬರು ಒಂದಿಬ್ಬರು ಹಂಗೆ ಮಾಯ ಆದರು. ಹಾಂ, ಮೂವತ್ತು ಜನ ವಶಕ್ಕೆ ತಗೊಂಡು ಡಿ ಆರ್ ಹೆಡ್ ಕ್ವಾರ್ಟ್ರಿಗೆ ಕರ್ಕೊಂಡೋಗ್ತಾರೆ ಸರ್. ಆಯ್ತು ಆಯ್ತು, ಅಲ್ಲಿ ಹೋಗಿ ಡೀಟೇಲ್ಸ್ ಕೊಡ್ತೀನಿ. ಹಾಂ ಹಾಂ ಹಾಂ.
ಇವತ್ತೇನು ಅರೆಸ್ಟ್ ಮಾಡಿಲ್ಲ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದು ಇವತ್ತು ದಲಿತರಿಗೆ ಮೀಸಲಿಟ್ಟಂತ ಬಹುಕೋಟಿ ಹಣವನ್ನ ಲೂಟಿ ಮಾಡ್ತಕ್ಕಂಥ, ದುರ್ಬಳಕೆ ಮಾಡ್ತಕ್ಕಂಥ ಹೀನ ಕೃತ್ಯವನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಇವತ್ತೇನು ನಮ್ಮ ಕನ್ನಂಬಾಡಿ ಕಟ್ಟೆಗೆ ಪೂಜೆ ಸಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ರು, ಈ ಸಿದ್ದರಾಮಯ್ಯನವರಿಗೆ ಕಪ್ಪಾವುಟ ಹಾರಿಸಿ ಗೆರಾವು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವು. ಇವತ್ತು ಮಂಡ್ಯ ಪೊಲೀಸ್ ವ್ಯವಸ್ಥೆ ನಮ್ಮನ್ನ ಬಂಧಿಸಿ ಇವತ್ತು ಬಂಧನದಲ್ಲಿಟ್ಟಿದ್ದಾರೆ.
ಇವತ್ತು ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ ಮತ್ತೆ ಮಾನವ ಹಕ್ಕುಗಳ ಬಗ್ಗೆ ಮಾತಾಡ್ತಕ್ಕಂಥ ಸಿದ್ದರಾಮಯ್ಯನವರು ಪೊಲೀಸ್ನವ್ರ ಮೂಲಕ ನಮ್ಮನ್ನ ಬಂಧಿಸಿ ಇವತ್ತು ಬಂಧನದಲ್ಲಿಡೋದ್ರ ಮೂಲಕ ತಾವು ತಿರುಗಾಡ್ತಕ್ಕಂಥ, ಮಂಡ್ಯ ಜಿಲ್ಲೆಯಲ್ಲಿ ಓಡಾಡ್ತಾ ಓಡಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ವಿರೋಧಿಯಾಗಿದ್ದಾರೆ. ಇವತ್ತು ಏನು ನಮಗೆ ಅನ್ಯಾಯ ಆಗಿದೆ, ಒಂದು ಲಕ್ಷದ ಐದು ಸಾವಿರ ಕೋಟಿ ವಂಚನೆ ಆಗಿದೆ ಎಸ್ ಸಿ ಎಸ್ ಟಿಗಳಿಗೆ. ಈ ಅನುದಾನವನ್ನ ವಂಚನೆ ಮಾಡಿ ಎಸ್ ಸಿ ಎಸ್ ಟಿಗಳ ರಾಜ್ಯದ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮಾರಕವಾಗಿರ್ತಕ್ಕಂಥ ಈ ಸರ್ಕಾರ, ಈ ಸರ್ಕಾರದ ವಿರುದ್ಧ ನಾವು ಚಳವಳಿಯನ್ನ ಮಾಡಿದ್ರೆ ನಮ್ಮನ್ನ ಬಂಧನದಲ್ಲಿಡ್ತಕ್ಕಂಥ ಹೀನ ಕೃತ್ಯವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹಾಗಾಗಿ ಇವತ್ತು ಕಾವೇರಿಗೆ ಪೂಜೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಕಾವೇರಿ ನೀರನ್ನ ಬೇಸಿಗೆನಲ್ಲಿ ಮತ್ತೆ ಕಾವೇರಿ ನೀರನ್ನ ಈ ಮಂಡ್ಯ ಜಿಲ್ಲೆ ಮತ್ತೆ ಕರ್ನಾಟಕಕ್ಕೆ ಸದ್ಬಳಕೆ ಮಾಡೋದ್ರಲ್ಲೂ ಕೂಡ ವಿಫಲರಾಗಿದ್ದಾರೆ. ಇವತ್ತು ರಾಜ್ಯದಲ್ಲಿ ರಾಷ್ಟ್ರ ಈ ದೇಶಾದ್ಯಂತ ರಾಷ್ಟ್ರೀಯ ಜಲನೀತಿಯನ್ನು ರೂಪಿಸದೇ ಇರುವಾಗ ಈ ಸುಪ್ರೀಂ ಕೋರ್ಟು ಪ್ರಾಧಿಕಾರ ಮತ್ತೆ ಬೇರೆ ಬೇರೆ ಸಮಿತಿಗಳು ಕೊಡ್ತಕ್ಕಂಥ ನಿರ್ದೇಶನವನ್ನ ಪಾಲನೆ ಮಾಡ್ಬೇಕಂತ ಹೇಳಿ ರಾಜ್ಯ ಸರ್ಕಾರ ನೀರನ್ನ ತಮಿಳುನಾಡಿಗೆ ಬಿಡ್ತಕ್ಕಂಥ ಮಾನಗಡಿ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನಾತ್ಮಕವಾಗಿ ರಾಷ್ಟ್ರೀಯ ಜಲನೀತಿ ರೂಪಿಸೋವರೆಗೂ ನಾವು ನೀರು ಬಿಡೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಧೈರ್ಯ, ತಾಕತ್ತು ಈ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಸರ್ಕಾರಗಳಿಗೆ ಇಲ್ಲ. ಹಾಗಾಗಿ ಇವರು ಕಾವೇರಿ ಜಲ ವಿವಾದದ ವಿವಾದಕ್ಕೂ ನಮಗೆ ಮಾರಕವಾಗಿದ್ದಾರೆ. ಇವತ್ತು ದಲಿತರ ಎಸ್ ಸಿ ಎಸ್ ಟಿ ಅನುದಾನವನ್ನು ನುಂಗಿ ನೀರು ಕುಡಿತಾ ಇದ್ದಾರೆ. ಇಂಥ ವಚನಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ನೈತಿಕ ಹೊಣೆಯನ್ನು ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಟ್ಟಬೇಕು. ಈ ದಲಿತರ ಹಣವನ್ನು ರಕ್ಷಣೆ ಮಾಡೋಕ್ಕಾಗದೇ ಇರತಕ್ಕಂಥ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ಒಂದು ಕ್ಷಣವೂ ಅಧಿಕಾರದಲ್ಲಿರೋಕ್ಕೆ ಅವ್ರಿಗೆ ಹಕ್ಕಿಲ್ಲ. ಹಾಗಾಗಿ ಈ ಕೂಡಲೇ ಮಹದೇವಪ್ಪನವರು ಕೂಡ ರಾಜೀನಾಮೆ ಕೊಡಬೇಕು. ಎಲ್ಲ ದಲಿತ ಮಂತ್ರಿ ಶಾಸಕರು ಕೂಡ ಈ ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಇವತ್ತು ಒಂದು ಬಂಧಿಸಿರ್ಬೋದು, ಮುಂದಿನ ದಿನದಲ್ಲಿ ಈ ರಾಜ್ಯದಲ್ಲಿ ಉಗ್ರ ಚಳವಳಿಯನ್ನು ಮಾಡಿ ಕಂಡಲ್ಲಿ ಗೆರಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ನಾನು ಈ ಮೂಲಕ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.